ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಜೂನ್ ತಿಂಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಸುಮಾರು ಹತ್ತಕ್ಕೂ ಹೆಚ್ಚು ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಕ್ಕಂಥ ಒಂದು ತಿಂಗಳಾಗ್ಬಿಟ್ಟಿದೆ. ಅಂದ್ರೆ ಹಾಗೆ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತಕ್ಕಂಥದ್ದು ಒಂದು ಮಾಹಿತಿ. ಇಲ್ಲಿ ತುಂಬಾ ಜನ ಹಲವಾರು ವರ್ಷಗಳಿಂದ ಪ್ರಿಪರೇಷನ್ಸ್ ಎಲ್ಲ ಮಾಡ್ಕೊಂಡು ಎಕ್ಸಾಮ್ ನ ಫೇಸ್ ಮಾಡ್ಲಿಕ್ಕೆ ಅವರು ಸಿದ್ಧರಾಗಿರ್ತಾರೆ. ಯಾವ್ಯಾವ ಎಕ್ಸಾಮ್ಸು ಯಾವ್ಯಾವ ಸ್ಕೆಡ್ಯೂಲ್ ಅಲ್ಲಿ ಕಂಡಕ್ಟ್ ಆಗುತ್ತೆ ಅದನ್ನ ಹೇಳಲಿಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಈಗ ನಾನು ಮುಂದೆ ಹೇಳ್ತಕ್ಕಂಥ ಪರೀಕ್ಷೆಗಳಿಗೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಅನ್ನ ಫೇಸ್ ಮಾಡ್ಲಿಕ್ಕೆ ನೀವು ತಯಾರಿಯನ್ನ ಮಾಡಿದ್ರೋ ಆ ಎಲ್ಲ ಅಭ್ಯರ್ಥಿಗಳಿಗೂ ಸೊ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಅಂಡ್ ಬಿಫೋರ್ that ಈಗ ಆರಂಭ ಮಾಡೋಣ. ಈಗ ಯಾವ್ಯಾವ ಎಕ್ಸಾಮ್ಸು ಯಾವ್ಯಾವ ಡೇಟ್ಗೆ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ ಅಂತ. ಜೂನ್ ನಲ್ಲಿ ಹತ್ತಕ್ಕೂ ಹೆಚ್ಚು ಸ್ಪರ್ಧಾತ್ಮಕ ಪರೀಕ್ಷೆಗಳು ಸಂಪೂರ್ಣ ವೇಳಾಪಟ್ಟಿಯನ್ನು ಕೊಡಲಾಗಿದೆ ಅಂತ ನೋಡಿ. ಮೊದಲನೇ ಪ್ಯಾರಾಗ್ರಾಫ್ ಅಲ್ಲಿ ಹಲವಾರು ಎಕ್ಸಾಮ್ಸ್ ಬಗ್ಗೆ ಇನ್ಫಾರ್ಮೇಶನ್ಸ್ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಇಡೀ ಜೂನ್ ತಿಂಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಒಂದು ಅಗ್ನಿ ಪರೀಕ್ಷೆಯ ಮಾಸ ಅಂತ ಹೇಳಿದ್ರೆ ಏನ್ ತಪ್ಪಾಗಲ್ಲ. ಯಾಕಂದ್ರೆ ಹತ್ತಕ್ಕೂ ಹೆಚ್ಚು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇಲ್ಲಿ ಕಂಡಕ್ಟ್ ಆಗ್ತಿರೋದ್ರಿಂದ ಈ ಒಂದು ಹೇಳಿಕೆಯನ್ನು ಅವ್ರು ಕೊಟ್ಟಿದ್ದಾರೆ ಇಲ್ಲಿ. ಸೊ ವಾಸ್ತವವಾಗಿ ಜೂನ್ ನಲ್ಲಿ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಆಯೋಜನೆ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ನಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಇಲ್ಲಿ ಕಂಡಕ್ಟ್ ಮಾಡಲಾಗುತ್ತೆ. ಅದರಲ್ಲಿ ಬಹಳ ಪ್ರಮುಖವಾಗಿ U G C N E T ಆಗಿರ್ಬೋದು, ನೀಟ್ ಎಕ್ಸಾಮ್ಸ್ ಆಗಿರ್ಬೋದು, ಮತ್ತೆ R R B N T P C ಈ ರೀತಿಯ ಪರೀಕ್ಷೆಗಳು ಕೂಡ ಇಲ್ಲಿ ಇನ್ಕ್ಲೂಡಿಂಗ್ ಆಗಿದೆ ಅಂತ. ಈಗ ಮೊದಲನೇದಾಗಿ ಜೂನ್ ಐದನೇ ತಾರೀಕಲ್ಲಿ ಯಾವ್ಯಾವ ಎಕ್ಸಾಮ್ಸ್ ಇದೆ ಅಂತ ನೋಡಿ. ಇಲ್ಲಿ ಜೂನ್ ಐದರಿಂದ R R B N T C C N T P C ಪರೀಕ್ಷೆಗಳು ಕಂಡಕ್ಟ್ ಆಗುತ್ತೆ ಅಂತ. R R B N T P C ಅಂತ ನೋಡಿ ಇಲ್ಲಿ ಹೇಳಿದಾರೆ. ಇಲ್ಲಿ ಜೂನ್ ನಲ್ಲಿ ನಡೆಯಲಿರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯಂತ ವಿಶೇಷವಾದ ಯಾವ್ದಪ್ಪ ಅಂದ್ರೆ R R B N T P C ಪರೀಕ್ಷೆ. ಸೊ ಏನಕ್ಕೆ ಅಂದ್ರೆ ಇಲ್ಲಿ ಯಾಕೆ ಇದನ್ನ ತುಂಬಾ ವಿಶೇಷ ಅಂತ ಹೇಳ್ತಾ ಇದಾರೆ ಅಂದ್ರೆ ಈ ಪರೀಕ್ಷೆಯನ್ನ ಸುಮಾರು ಎಂಟು ಸಾವಿರ ಹುದ್ದೆಗಳ ನೇಮಕಾತಿಗಾಗಿ ನಡೆಸಲಾಗುತ್ತೆ ಅಂತ. Eight thousand of post railway ಮಂಡಳಿಯು ಕಂಡಕ್ಟ್ ಮಾಡೋದು ಇದನ್ನ. N T P C C B T ಒಂದರ ಪ್ರವೇಶ ಪತ್ರವನ್ನು ಬಿಡುಗಡೆ ಮಾಡಲಾಗಿದೆ. So may be C B T ಅಂದ್ರೆ that is computer based test ಅಂತ ಹೇಳ್ತಾರೆ. ಅಂದ್ರೆ ಆನ್ಲೈನ್ ಮೋಡಲ್ಲಿ ಕಂಡಕ್ಟ್ ಮಾಡ್ತಕ್ಕಂಥ ಒಂದು ಎಕ್ಸಾಮಿನೇಷನ್. ಅಂದ್ರೆ ಸಿ ಬಿ ಟಿ ಒನ್ಗೊಂದು ಇಲ್ಲಿ ಪ್ರವೇಶ ಪತ್ರ ಬಿಡುಗಡೆ ಆಗುತ್ತೆ ಅನ್ಸುತ್ತೆ ಮೇ ಬಿ. ಹೇಳ್ತೀನಿ ನಾನು ಏನಕ್ಕೆ ಅಂತ. ಸಿ ಬಿ ಟಿ ಒನ್ ರ ಪ್ರವೇಶ ಪತ್ರವನ್ನು ಬಿಡುಗಡೆ ಮಾಡಲಾಗಿದೆ. ಪರೀಕ್ಷೆಯನ್ನ ಜೂನ್ ಐದರಿಂದ ಜೂನ್ ಇಪ್ಪತ್ತ್ ಮೂರರವರೆಗೆ ಇಲ್ಲಿ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. C B T one exam R R B N T P C ಇದು. ಸೊ ಇದಾದ ನಂತರದಲ್ಲಿ ನೋಡಿ, ಇದು ನಡೆಯುವಂತದ್ದು ಸಿ ಬಿ ಟಿ ಒನ್ ಬಂದು ನಿಮಗೆ ಜೂನ್ ಐದನೇ ತಾರೀಕಿಂದ ಹಿಡಿದು ಜೂನ್ ಟ್ವೆಂಟಿ ತ್ರೀ ವರೆಗೆ. And afterward C B T one ನಲ್ಲಿ ಈ ಒಂದು ಪರೀಕ್ಷೆಯಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಪಾಸ್ ಆಗ್ತಾರೋ, ಉತ್ತೀರ್ಣ ಆಗ್ತಾರೋ, ಸೊ ಅಂತಹ ಅಭ್ಯರ್ಥಿಗಳು ಮಾತ್ರವೇ C B T two exam ಅಲ್ಲಿ ಅವರು ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ C B T two exam ಅನ್ನ ಬರೀಲಿಕ್ಕೆ ಅವಕಾಶ ಆಗುತ್ತೆ ಅಂತ ಇದು ನಿಮಗೆ ಒಂದು ಇನ್ಫಾರ್ಮೇಶನ್. ಸೊ ನೆಕ್ಸ್ಟ್ ಇನ್ನೊಂದಿದೆ ಈಗ ನೀಟ್ ಯು ಜಿ ಎಕ್ಸಾಮ್ ಇದು. ಸೊ ಸೇಮ್ ಜೂನ್ ಹದಿನೈದನೇ ತಾರೀಕಿಂದ ಕಂಡಕ್ಟ್ ಆಗುತ್ತೆ ಇದು. ಜೂನ್ ಹದಿನೈದನೇ ತಾರೀಕಿಂದ ನಡೆಯಲಿರುವ ಜೂನ್ ತಿಂಗಳಲ್ಲಿ ನಡೆಯಲಿರುವ ಪ್ರಮುಖ ಪರೀಕ್ಷೆಗಳಲ್ಲಿ ನೀಟ್ ಯು ಜಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡ ಒಂದಾಗಿದೆ. ಇದಕ್ಕಾಗಿ ಈಗಾಗಲೇ ನೋಟಿಫಿಕೇಶನ್ ಬಿಡುಗಡೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ನ ಇತ್ತೀಚಿನ ಆದೇಶದ ಪ್ರಕಾರ ಈ ಬಾರಿ ನೀಟ್ ಯು ಜಿಯನ್ನ ಒಂದೇ ಪಾಳಿಯಲ್ಲಿ ನಡೆಸಲಾಗುವುದು. ಅಂದ್ರೆ ಒಂದೇ ಸೆಷನ್ ಅಲ್ಲಿ ಅಂತ, ಒಂದೇ ಪಾಳಿಯಲ್ಲಿ ಈ ನೀಟ್ ಯು ಜಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಲಾಗುತ್ತೆ as per Supreme Court directions ಅದರ ಮೇರೆಗೆ.
ಸೊ ನೆಕ್ಸ್ಟ್ ಜೂನ್ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ನೋಡಿ ಯಾವ್ದು ಕಂಡಕ್ಟ್ ಆಗುತ್ತೆ, U G C N E T ಅಂತ, ರಾಷ್ಟ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಕರೀತಾರೆ ಅದನ್ನ, ಅಥವಾ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ಅಂತ ಇದನ್ನ ಕರೀಲಾಗುತ್ತೆ U G C N E T ಅನ್ನ. ಅದು ಇಪ್ಪತ್ತೊಂದನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೆ ಇಡೀ ಭಾರತದಾದ್ಯಂತ ಹಲವಾರು ವಿಷಯಗಳಿಗೆ ಕಂಡಕ್ಟ್ ಮಾಡ್ತಕ್ಕಂಥ ಒಂದು ಪರೀಕ್ಷೆ ಅದು, ಅರ್ಹತಾ ಪರೀಕ್ಷೆ ಅದು. ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಆಯೋಜನೆ ಮಾಡ್ತಾ ಇರತಕ್ಕಂಥ U G C NET June ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ನಡೆಯಲಿದೆ. ಅಂದ್ರೆ N T A N E T ಅಂತ ಹೇಳ್ತಾರೆ ಯೂಶಲಿ ಅದನ್ನ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ ಹೇಳುವಂಥದ್ದು. U G C N E ಟಿಯನ್ನ ಎಂಬತ್ತಕ್ಕೂ ಹೆಚ್ಚು ವಿಷಯಗಳಿಗೆ ನಡೆಸಲಾಗುತ್ತೆ. ಸುಮಾರು ಏಯ್ಟಿ ಸಬ್ಜೆಕ್ಟ್ಗೆ ಈ ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಆಗುತ್ತೆ. U G C N E ಟಿಯ ಎರಡೂ ಪತ್ರಿಕೆಗಳನ್ನ ಒಂದೇ ದಿನ ನಡೆಸಲಾಗುತ್ತೆ ಅಂತ. U G C N E ಟಿಯ ಎರಡು ಪೇಪರ್ಸ್ ಅಂತ ಏನ್ ಬರುತ್ತೆ ಅದು ಒಂದೇ ದಿನ ಅದನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಎರಡೂ ಪತ್ರಿಕೆಗಳ ನಡುವೆ ಯಾವುದೇ ವಿರಾಮ ಇರುವುದಿಲ್ಲ, ಪರೀಕ್ಷೆಯು ಮೂರು ಗಂಟೆಗಳಿರುತ್ತದೆ ಅಂತ ಹೇಳಿದ್ದಾರೆ. So maybe there is no any breaks ಅಂತ ಇಲ್ಲಿ. ಈಗ ಫಸ್ಟ್ ಸೆಷನ್ ಸೆಕೆಂಡ್ ಸೆಷನ್ ಅಂತ ಇನ್ ಬಿಟ್ವೀನ್ ನಿಮಗೆ ಬ್ರೇಕ್ ಇರುತ್ತಲ್ಲ, ಸೊ ಆ ರೀತಿಯಾದಂಥ ಯಾವುದೇ ಬ್ರೇಕ್ಸ್ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ಮಾಹಿತಿ ಇಲ್ಲಿ. ಸೊ ತ್ರೀ ಅವರ್ಸ್ ಇರುತ್ತೆ ಒಂದೇ, ಅದು ಎರಡು ಪತ್ರಿಕೆ ಅದು. ಸೊ ಒಂದೇ ಸೆಷನ್ ಅದನ್ನ ಕಂಡಕ್ಟ್ ಮಾಡ್ತಾರೆ ಈಗ. ಇದಾದ್ಮೇಲೆ ಜೂನ್ ನಲ್ಲಿ ಯು ಪಿ ಎಸ್ ಸಿಗೆ ಸುಮಾರು ಎರಡು ಪರೀಕ್ಷೆಗಳು ಇಲ್ಲಿ ಕಂಡಕ್ಟ್ ಆಗುತ್ತೆ ಅಂತ. ಯು ಪಿ ಎಸ್ ಸಿಗೆ ಎರಡು ಎಕ್ಸಾಮ್ಸ್ ಯಾವ್ದು ಬರುತ್ತೆ ಅದು, ಜೂನ್ ತಿಂಗಳಲ್ಲಿ ಯು ಪಿ ಎಸ್ ಸಿ ಎರಡು ಪರೀಕ್ಷೆಗಳನ್ನ ನಡೆಸಲಾಗುತ್ತೆ. U P S C E S C ಅಂತ, ಇ ಎಸ್ ಇ ಪ್ರಿಲಿಮ್ಸ್ ಪರೀಕ್ಷೆ ಜೂನ್ ಎಂಟರಂದು ನಡೆಯಲಿದೆ ಅಂತ. So E S C prelim ಪರೀಕ್ಷೆ ಜೂನ್ ಎಂಟನೇ ತಾರೀಕು ಕಂಡಕ್ಟ್ ಆಗುತ್ತೆ. ಅದಾದ್ಮೇಲೆ ಯು ಪಿ ಎಸ್ ಸಿಯ ಕಂಬೈನ್ಡ್ ಜಿಯೋ ಸೈಂಟಿಸ್ಟ್ ಅಂತ ಅದನ್ನ, ಅದು ಮೈನ್ಸ್ ಎಕ್ಸಾಮ್, ಅದನ್ನ ಕಂಬೈನ್ಡ್ ಜಿಯೋ ಸೈಂಟಿಸ್ಟ್ ಅಂತ ಕುಂತಿದ್ದು ಅದು ಮೈನ್ಸ್ ಎಕ್ಸಾಮು. ಅದು ಬಂದ್ಬಿಟ್ಟು ಜೂನ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಆ ಒಂದು ಡೇಟ್ಸ್ ಅಲ್ಲಿ ಆ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಸೊ ಇನ್ನು ರಿಮೈನಿಂಗ್ ಎಕ್ಸಾಮ್ಸ್ ಬಗ್ಗೆ ಕೂಡ ಇಲ್ಲಿ ಒಂದು ವೇಳಾಪಟ್ಟಿಯನ್ನ ಸೊ ಕೊಟ್ಟಿದ್ದಾರೆ, ಅದನ್ನು ಕೂಡ ನಿಮಗೆ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು ಇಲ್ಲಿ. ಅಂಡ್ here we go. ಉಳಿದ ಪರೀಕ್ಷೆಗಳ ವೇಳಾಪಟ್ಟಿ ಇಲ್ಲಿದೆ. ಪಂಜಾಬ್ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ ಜೂನ್ ನಾಲ್ಕರಿಂದ ಜೂನ್ ಹದಿನೆಂಟು. ಪಂಜಾಬ್ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ ಜೂನ್ ನಾಲ್ಕನೇ ತಾರೀಕಿಂದ ಜೂನ್ ಹದಿನೆಂಟನೇ ತಾರೀಕು ಕಂಡಕ್ಟ್ ಆಗ್ತಾ ಇದೆ. A A I non executive ಪರೀಕ್ಷೆ, A A I non executive ಪರೀಕ್ಷೆ ಅಂತ ಅದರ ಒಂದು ಡೆಸಿಗ್ನೇಷನ್ ನೇಮ್ ಅದು. ಜೂನ್ ಐದರಿಂದ ಆರನೇ ತಾರೀಕು ತನಕ ಅದು ಕಂಡಕ್ಟ್ ಆಗುತ್ತೆ ಅಂತ. ಜೂನ್ ಐದರಿಂದ ಸಾರಿ ಜೂನ್ ಐದು ಮತ್ತು ಆರನೇ ತಾರೀಕು ಎರಡು ಡೇಟ್ ಅಲ್ಲಿ ಜೂನ್ ಐದು ಮತ್ತೆ ಜೂನ್ ಆರನೇ ತಾರೀಕರಂದು ಅದು ಎಕ್ಸಾಮು ಕಂಡಕ್ಟ್ ಆಗುತ್ತೆ. ಅದನ್ನ ಬಿಟ್ರೆ ಇನ್ನು I D B I junior assistant manager ಪರೀಕ್ಷೆ ಅಂತ, I D B I junior assistant manager ಪರೀಕ್ಷೆ ಜೂನ್ ಎಂಟನೇ ತಾರೀಕಂದು, U B I assistant manager ಪರೀಕ್ಷೆ ಜೂನ್ ಇಪ್ಪತ್ತೆರಡರಂದು, D S S B T G T special educator exam, D S S B T G T special educator exam ಅಂತ ಹೇಳ್ತಾರೆ ಅದನ್ನ, ಆ ಒಂದು ಪರೀಕ್ಷೆ ಬಂದು ಜೂನ್ ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೊಂಬತ್ತರಂದು. M P P S C prelims June ಇಪ್ಪತ್ತೊಂಬತ್ತರಂದು ಇದು ನಡೀತಕ್ಕಂಥ ಒಂದು ಎಕ್ಸಾಮ್ಸು. ಸೊ ಮತ್ತೊಂದ್ಸಲ ಹೇಳ್ತಾನೆ, ಇದುವರೆಗೂ ನಾವು ಯಾವೆಲ್ಲ ಪರೀಕ್ಷೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟೆ, ಸ್ಕೆಡ್ಯೂಲ್ಸ್ ಬಗ್ಗೆ, ಇದೇ ತಿಂಗಳು ಕಂಡಕ್ಟ್ ಆಗ್ತಕ್ಕಂಥ ಹತ್ತು ಹಲವಾರು ಪರೀಕ್ಷೆಗಳ ಬಗ್ಗೆ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ಗೆ ನೀವು ಬರಿಬೇಕು ಅಂತ ಸಿದ್ಧತೆಯನ್ನು ಮಾಡ್ತಾ ಇದ್ರು, ಆ್ಯಂಡ್ ಒನ್ ಸೆಕೆಂಡ್ ಅವರಿಗೆಲ್ಲ ಶುಭಾಶಯಗಳು, ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.